ನಾವು ರೈತ ಸಂಪರ್ಕ ಕೇಂದ್ರದಿಂದ ಸಿ ಆರ್ ಪಿ ಕೆಲಸ ಮಾಡ್ತಿದ್ವಿ. ಅದೇ ರೀತಿ ನಮ್ಮ ಜೊತೆಗೆ ಒಣ ಬ ಇದು ಹಾಸಗಲ್ಲ ಮತ್ತು ಚಿಕ್ಕಬೊಮ್ಮನಾಳ ಕೃಷಿ ಸಖಿಯರಿದ್ದಾರೆ. ನಮ್ಮನ್ನು ಸಿ ಆರ್ ಪಿ ಅಂತ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಮಂಜುನಾಥ್ ಸಂತಿ ಅವ್ರನ್ನ ಬಿ ಆರ್ ಸಿ ಆಗಿ ತಗೊಂಡಿದ್ದಾರೆ. ಇದು ಸಾವಯವ ರೀ, ಅಂದ್ರೆ ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಂದ್ರೆ ನಮ್ಮ ಹೋಬಳಿ ಇರಕಲಗಡ ಹೋಬಳಿ ಕ್ಲಸ್ಟರ್ ಇಂದ ಆಯ್ಕೆಯಿಂದ ಈ ಇದನ್ನ ಮಾಡ್ತಾ ಇದೀವಿ, ದಶಪರ್ಣಿನ ಮಾಡ್ತಾ ಇದೀವಿ. ಇದಕ್ಕೆ ಏನೇನ್ ಬೇಕಪ್ಪ ಅಂದ್ರ ಹತ್ತು ಹತ್ತು ತರದ ಎಲೆಗಳು ಬೇಕು. ಅಮೃತ ಬಳ್ಳಿ, ಸೀತಾಫಲ, ಎಕ್ಕೆ ಎಲೆ, ಗಣಗಿಲೆ ಎಲೆ, ಬೇವಿನ ಎಲೆ, ಪಪ್ಪಾಯ, ಈಶ್ವರ ಎಲೆ, ಹರಳೆಲೆ ಮತ್ತೆ ಆ, ದತ್ತು ಎಲೆ. ಇದು ಎರಡು ಕೆ ಜಿ ಹಸಿರು ಮೆಣಸಿನ್ಕಾಯಿ ಬೇಕು, ಎರಡು ಕೆ ಜಿ ಬೆಳ್ಳುಳ್ಳಿ ಬೇಕು ಅದು, ಮತ್ತೆ ಮೂರು ಕೆ ಜಿ ಹಸಿವಿನ ಸಗಣಿ, ಐದು ಲೀಟ್ರು ಹಸುವಿನ ಗಂಜಲು. ಇದನ್ನ ಒಂದ್ ಎಕರೆಗೆ ನಾವು ಮಾಡ್ಕೋಬಹುದು. ಇದನ್ನ ಯಾವ ತರ
ಮೊದಲಿಗೆ ಮೆಣಸಿನ್ಕಾಯಿ ರುಬ್ಬೀವಿ, ಈಗ ಬೆಳ್ಳುಳ್ಳಿ ರುಬ್ಬೇಕಂತೀವಿ, ಆಮೇಲೆ ಎಲ್ಲಾ ತರದ ಸೊಪ್ಪುಗಳು ರುಬ್ಬಿ ಮಾಡ್ತೀವಿ.
ಈಗ ಅವಾಗ್ಲೇ ದಶಪರ್ಣಿಗೆ ಏನೇನ್ ಬೇಕು ಅಂತೆಲ್ಲ ರೆಡಿ ಎಲೆ ಸೊಪ್ಪುಗಳನ್ನೆಲ್ಲ ಮಾಡ್ಕೊಂಡಿದ್ವಿ. ಆ ಸೊಪ್ಪೆಲ್ಲ ಇದರಲ್ಲಿ ರುಬ್ಬಿಟ್ಕೊಂಡಿದೀವಿ. ಅದನ್ನ ಹಾಕಿ ಯಾವ ತರ ಮಾಡೋದು ಪ್ರತ್ಯೇಕವಾಗಿ ಅಂತ ತೋರಿಸ್ತೀವಿ.
ಈಗ ಎಲ್ಲ ಮಿಶ್ರಣವನ್ನು ರುಬ್ಬಿದ್ದು ಈಗ ಬ್ಯಾರ್ಲೊಳಗೆ ಹಾಕಿದ್ದೀವಿ ಅದನ್ನ.
ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ ಜಜ್ಜಿ ಸೊಪ್ಪು ಹತ್ತು ತರದ ಎಲೆಗಳ ಸೊಪ್ಪನ್ನು ಹಾಕೈತಿ.
ಹಸಿಮೆಣಸಿನ್ಕಾಯಿ,
ಈಗ ಸಗಣಿ ಹಾಕ್ತೈತಿ, ಐದ್ ಕೆಜಿ ಸಗಣಿ.
ಮೂರು ಕೆ ಜಿ ಸಗಣಿ, ಐದು ಲೀಟ್ರ್ ಆಕಳು ದೇಶಿ ಗೋಮೂತ್ರ.
ಈಗ ನೀರ್ ಹಾಕ್ತೀವಿ, ಎರಡ್ನೂರು ಲೀಟರ್ ನೀರು. ಮೂವತ್ತು ದಿವಸ ಇದನ್ನ ನೆರಳಲ್ಲೇ ಇಡ್ಬೇಕು. ಮೂರ್ ದಿವಸ ಮಾತ್ರ ಮೂರ್ ಟೈಮ್ ಕಲಸ್ಬೇಕು ಇದನ್ನ. ಇದನ್ನ ಮೂವತ್ತು ದಿವಸ ಆದ್ಮೇಲೆ ಆ, ನಾವು ಇದನ್ನ ಸೋಸ್ಕೊಂಡು ಯಾವ ತರ ಡ್ರಿಪ್ ಮುಖಾಂತರ
ಕೀಟನಾಶಕ, ಕಾಯಿ ಕೊರಕ.
ಆ, ಸ್ಪಿ- ಆ, ಕೀಟನಾಶಕ ಇದು ಕಾಯಿ ಕೊರಕ ಕೀಟನಾಶಕಗಳಲ್ಲಿ ಸಿಂಪಡಣೆ ಮಾಡ್ಬೋದು. ಇದಿಷ್ಟು ದಶಪರ್ಣಿ.
ಯಾವ.
ಜೊತೆಗೂ ಯಾವ ತರ ದಶಪರ್ಣಿ ಮಾಡ್ಬೇಕಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು.